Hi hello friends, welcome to Shashi Gowda YouTube vlogs. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಮಾರ್ನಿಂಗ್ ಸ್ಟಾರ್ಟ್ ಆಗೋದು ನನಗೆ ಕಾಫಿಯಿಂದನೇ. ಈಗ ಹಾಲು ಕಾಯಕ್ಕಿಟ್ಟಿದ್ದೀನಿ ಎಲ್ರಿಗೂ ಕಾಫಿ ಮಾಡೋದಕ್ಕೆ. ನೆಕ್ಸ್ಟ್ ಇವತ್ತು ಟಿಫನ್ಗೆ ಪಡ್ಡು ಮತ್ತು ಇಡ್ಲಿ ಮಾಡ್ತಾಯಿದ್ದೀನಿ. ಇದ್ರ ಕಾಂಬಿನೇಷನ್ ಚಟ್ನಿ ಇರುತ್ತೆ. ಇದು ಬಂದು ಇಡ್ಲಿ ಬ್ಯಾಟರ್ ರೆಡಿ ಮಾಡಿದ್ದೀನಿ. ಇಡ್ಲಿ ಮತ್ತು ಪಡ್ಡು ಕಾಂಬಿನೇಷನಲ್ಲಿ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಈಗ ಇಡ್ಲಿನ ನಾನು ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಇದು ಏನಿಲ್ಲ ಅಂದರೂ ಒಂದು 15 ಮಿನಿಟ್ಸ್ ಕುಕ್ ಆದರೆ ಸಾಕು, ಇಡ್ಲಿ ರೆಡಿ ಆಗುತ್ತೆ. ಇಡ್ಲಿ ರೆಡಿ ಆಗೋ ಅಷ್ಟೊತ್ತಿಗೆ ನಾವಿವಾಗ ಪಡ್ಡುಗೆ ಏನೇನು ಬೇಕು ಅಂತ ನೋಡೋಣ. ಪಡ್ಡುಗೆ ನಾನಿಲ್ಲಿ ಈರುಳ್ಳಿ, ಸಬ್ಬಾಕ್ಷಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟು, ಹಸಿರು ಮೆಣಸಿನ್ಕಾಯಿ, ಉಪ್ಪು ಇಷ್ಟನ್ನು ಹಾಕ್ಕೊಂಡು ಪಡ್ಡುದು ಬ್ಯಾಟರ್ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಪಡ್ಡು ಬ್ಯಾಟರೆಲ್ಲ ರೆಡಿ ಆಗಿದೆ. ಹಾಗೆ ಮನೆ ಕೆಲಸನೂ ತುಂಬ ಇದೆ. ಇವತ್ತು ಮಂಗಳವಾರ ಬೇರೆ, ವಾರ ಬೇರೆ ಮಾಡಬೇಕು. ಈಗ ಪಡ್ಡು ಹೆಂಚನ್ನ ನಾನು ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಹಾಕ್ಕೊಂಡು ಆಯಿಲ್ ಸ್ವಲ್ಪ ಬಿಸಿ ಆದ ಮೇಲೆ ನಾವು ಪಡ್ಡುದು ಬ್ಯಾಟರ್ ರೆಡಿ ಮಾಡಿರ್ತೀವಲ್ಲ, ಅದನ್ನು ಅದರಲ್ಲಿ ಹಾಕ್ಕೊಂಡು ಕುಕ್ ಮಾಡೋಕ್ಕಿಡಬೇಕು. ಪಡ್ಡುನ ಯಾವತ್ತೂ ಕಮ್ಮಿ ಉರಿಲಿ ಬೇಯಿಸ್ಕೊಬೇಕು, ಯಾಕೆಂದರೆ ಒಳಗಡೆ ಬೆಂದಿರಲ್ಲ, ಹಸಿ ಹಸಿ ಅನ್ನಿಸ್ತಾ ಇರುತ್ತೆ. ಈಗ ಪಡ್ಡು ಮತ್ತು ಇಡ್ಲಿ ಎರಡೂ ರೆಡಿಯಾಗಿದೆ. ಬಾಕ್ಸ್ಗೂ ಮಕ್ಕಳಿಗೆ ತಿನ್ನೋಕ್ಕೆಲ್ಲ ಮಕ್ಕಳು ಎಲ್ಲ ರೆಡಿ ಆಗ್ತಾ ಇದ್ದಾರೆ. ನಾನು ಇದ್ರ ಜೊತೆ ಸ್ವಲ್ಪ ಸ್ವಲ್ಪ ಹಾಗೆ ಕೆಲಸ ಮಾಡ್ಕೋತಾ ಇದ್ದೀನಿ. ಇಡ್ಲಿ, ಪಡ್ಡು ಮತ್ತು ಚಟ್ನಿ. ಹಾಗೆ ನನ್ನ ಅಳಿಯನಿಗೆ ಟಿಫನ್ ಮಾಡಿಸ್ತಾ ಇದ್ವಿ, ಆಟ ಆಡ್ಕೊಂಡು ಟಿಫನ್ ತಿಂತಾ ಇದ್ದ.
ಹಾಂ ಮೇಡಮ್.
ಅವರೆಲ್ಲ ಸ್ಕೂಲ್ಗೆ ಹೋದರು. ನಾನು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಇವಾಗ ದೀಪ ಹಚ್ಚೋಣ ಅಂತ ಬಂದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಹೋಗ್ತೀನಿ ನಮ್ಮ ಸಲೂನ್ಗೆ. ನಮ್ಮ ಸಲೂನ್ ಇರೋದು ಬಂದು SIT 25th ಕ್ರಾಸಲ್ಲಿ Yashu makeup studio salon and academy ಅಂತ.
ಏನು?
ನಿಮ್ಮ ಯಾವುದೇ ಬ್ಯೂಟಿ ಸರ್ವೀಸಸ್ ಇದ್ದರೂ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಇನ್ಸ್ಟಾ ಪೇಜ್ ಬಂದು ಮೇಕ್ ಓವರ್ ವಿತ್ Shashi Gowda ಅಂತ ಇದೆ. ನೀವು ಅಲ್ಲಿ ಹೋದರೆ ನನ್ನ ನಂಬರ್ ಇರುತ್ತೆ, ನೀವು ನಂಗೆ ಕಾಂಟ್ಯಾಕ್ಟ್ ಮಾಡಬಹುದು. ಯಾವುದೇ ಥರ ಹೇರ್ ಕಟ್ಸ್, ಸ್ಟ್ರೈಟ್ನಿಂಗ್, ಸ್ಮೂತ್ನಿಂಗ್ ಎಲ್ಲನೂ ಅವೈಲಬಲ್ ಇರುತ್ತೆ. Wax, pedicure, manicure, hair colouring, highlights, global ಪ್ರತಿಯೊಂದು ಸರ್ವೀಸಸ್ ಅವೈಲಬಲ್ ಇರುತ್ತೆ.
ಹಾಗೆ ಸಲೂನಿಂದ ವಾಪಸ್ ಬಂದಮೇಲೆ ಫಸ್ಟ್ ಬಂದ ತಕ್ಷಣ ನಾನು ಕಾಫಿ ಕುಡಿಯಬೇಕು.
ಹೀಗಾಗಿತ್ತು ನಮ್ಮ ದಿನ. ಯಾಕೆ ಬಂತು?
ಕಾಫಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಬಟ್ಟೆ ಮರ್ಚೋದಿದೆ, ಕಾಫಿ ಕುಡಿದ್ಬಿಟ್ಟು ಬಟ್ಟೆ ಮರ್ಚಬೇಕು. ಹೀಗಿತ್ತು ಇವತ್ತಿನ ವೀಡಿಯೋ. ನನ್ನ ವೀಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ಈ ವಿಡಿಯೋ ಹೇಗಿತ್ತು ಅಂತಲೂ ಕಮೆಂಟ್ ಮಾಡಿ. Thank you for watching.